ಮತದಾನ ನಡೀತಾ ಇದೆ. ಇಪ್ಪತ್ತು ವರ್ಷ ಬಳಿಕ ಈ ಪರಿ ಮತದಾನ ನಡೀತಿದೆ. ಇಷ್ಟೆಲ್ಲ ರಾಜಕೀಯ ಬೇಕಾಗಿತ್ತ?
ಇವತ್ತು ವಿಶೇಷವಾಗಿ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಪೆನಲ್ನಿಂದ ಗೆದ್ದು ಬಂದಿರತಕ್ಕಂಥ ಅಭ್ಯರ್ಥಿಗಳು ಇವತ್ತು ಕಣದಲ್ಲಿದ್ದಾರೆ. ನಮಗೆ ಸಂಪೂರ್ಣವಾಗಿ ಮಾಹಿತಿ, ಸಂಪೂರ್ಣವಾಗಿ ನಮಗೆ ಭರವಸೆ ಇದೆ. ಈ ಚುನಾವಣೆಯಲ್ಲೂ ಕೂಡ ನಮ್ಮ ಪೆನಲ್ನ ಅಭ್ಯರ್ಥಿಗಳು ಖಂಡಿತವಾಗಿಯೂ ಜಯಭೇರಿಯಾಗಿ ಮುಂದಿನ ಐದು ವರ್ಷಗಳ ಕಾಲ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಮ್ಮ ಪೆನಲ್ ಆಯ್ಕೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಕಾಲ ಆಯ್ಕೆಯಾಗಿ athani ಮತ್ತು ಕಾಗವಾಡ ತಾಲೂಕಿನ ರೈತರಿಗೆ ಅನುಕೂಲ ಆಗೋ ರೀತಿಯ ಕೆಲಸ ಮಾಡ್ತಾರೆ ಭರವಸೆ ನಮ್ಮಲ್ಲಿದೆ. ವಿಶೇಷವಾಗಿ ಕಳೆದ ಮೂರು ಅವಧಿಗೆ ಎಷ್ಟು ತುರುಸಿನ ಚುನಾವಣೆ ಆಗಿರಲಿಲ್ಲ. ಆದರೆ ಇವತ್ತು ಹೊರಗಿನ ತಾಲೂಕಿನ ನಾಯಕರು ಬಂದು ನಮ್ಮ ತಾಲೂಕಿನಲ್ಲಿ ಕೂಡ ನಮ್ಮ ಮಂದಿ ಜಗಳ ಹಚ್ಚತಕ್ಕಂಥ ಕೆಲಸ ಮಾಡಿ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಸುಳ್ಳು ಭರವಸೆಗಳನ್ನು ಕೊಟ್ಟು, ಮೊನ್ನೆ ದಿವಸ ತಾವು ಕೂಡ ನೋಡಿದ್ದೀರಿ, ಮಾತಾಡಿರ್ತಕ್ಕಂಥ ಪದಗಳನ್ನು ಬಹುಶಃ ಯಾವ ರೀತಿ ನಾವು ಹೇಳಬೇಕು, ನಮಗೆ ಹೇಳೋಕ್ಕೂ ಕೂಡ ಅಸಹ್ಯ ಅನ್ನಿಸ್ತದೆ. ಆ ನಿಟ್ಟಿನೊಳಗೆ ಮಾತಾಡಿ ಇವತ್ತು ಚುನಾವಣೆಗೆ ಕಾರಣೀಭೂತರಾಗಿದ್ದಾರೆ. ಬಹುಶಃ ನಮ್ಮ ತಾಲೂಕಿನ ಜನ ಹೊರಗಿನವರಿಗೆ ಮಣೆ ಹಾಕೋದಿಲ್ಲ. ಹೊರಗಿನ ತಾಲೂಕಿನವರಿಗೆ ಅವ್ರ ಜೊತೆ ಇರ್ತಕ್ಕಂಥ ಅವರ ಬಗಲ ಬಚ್ಚಾಗಳಿಗೆ ಜನ ತಕ್ಕ ಉತ್ತರ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಯಾವ ರೀತಿ ಉತ್ತರ ಕೊಟ್ಟರು, ಇವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಕೂಡ ಉತ್ತರ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ತಾಲೂಕಿನ ಜನ ಹೊರಗಿನ ನಾಯಕರನ್ನು ನಂಬೋದಿಲ್ಲ, ಅವರು ನಂಬಿಕೆಗೆ ಅರ್ಹರು ಅಲ್ಲ. ಆ ಉತ್ತರವನ್ನು ನಮ್ಮ ತಾಲೂಕಿನ ಜನ ಇವತ್ತು ಸಾಯಂಕಾಲ ಕೊಡ್ತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ತಮ್ಮ ಪೆನಲ್ನಲ್ಲಿ ಎಷ್ಟು ಜನ ಬರ್ಬೋದು ಈ ಬಾರಿ?
ಹನ್ನೊಂದು ಜನ ಸ್ಪರ್ಧೆ ಮಾಡಿದ, ಹನ್ನೆರಡು ಜನ ಸ್ಪರ್ಧೆ ಮಾಡಿದ, ಹನ್ನೆರಡಕ್ಕೆ ಹನ್ನೆರಡು ಜನ ಗೆದ್ದು ಬರ್ತಾರೆ. ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆಗಳು, ಸನ್ಮಾನ್ಯ ರಾಜು ಕಾಗೆಯವರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆ, ಇವತ್ತು ವಿರೋಧ ಪಕ್ಷ ನಾಯಕರು ಹತಾಶೆಗೊಂಡು ಹತಾಶ ಮನೋಭಾವನೆಯಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಮ್ಮ ಜನ ಪ್ರಜ್ಞಾವಂತರಿದ್ದಾರೆ, ಇವರ ದೊಡ್ಡ ಭರವಸೆಗಳನ್ನು ನಂಬೋದಿಲ್ಲ. ಹನ್ನೆರಡು ಜನ ಖಂಡಿತವಾಗಿ ಗೆದ್ದು ಬರ್ತಾರೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾರೆ. ಈಗಾಗಲೇ ಒಂದು ಒಬ್ಬರು ಅಭ್ಯರ್ಥಿ ಅವಿರೋಧ ಆಯ್ಕೆಯಾಗಿದ್ದಾರೆ. Thank you. ಹಚ್ತಕ್ಕಂಥ ಕೆಲಸ ಮಾಡಿ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಸುಳ್ಳು ಭರವಸೆಗಳನ್ನು ಕೊಟ್ಟು, ಮೊನ್ನೆ ದಿವಸ ತಾವು ಕೂಡ ನೋಡಿದ್ದೀರಿ, ಮಾತಾಡಿರ್ತಕ್ಕಂಥ ಪದಗಳನ್ನು ಬಹುಶಃ ಯಾವ ರೀತಿ ನಾವು ಹೇಳಬೇಕು, ನಮಗೆ ಹೇಳೋಕ್ಕೂ ಕೂಡ ಅಸಹ್ಯ ಅನ್ನಿಸ್ತದೆ. ಆ ನಿಟ್ಟಿನೊಳಗೆ ಮಾತಾಡಿ ಇವತ್ತು ಚುನಾವಣೆಗೆ ಕಾರಣೀಭೂತರಾಗಿದ್ದಾರೆ. ಬಹುಶಃ ನಮ್ಮ ತಾಲೂಕಿನ ಜನ ಹೊರಗಿನವರಿಗೆ ಮಣೆ ಹಾಕೋದಿಲ್ಲ. ಹೊರಗಿನ ತಾಲೂಕಿನವರಿಗೆ ಅವ್ರ ಜೊತೆ ಇರ್ತಕ್ಕಂಥ ಅವರ ಬಗಲ ಬಚ್ಚಾಗಳಿಗೆ ಜನ ತಕ್ಕ ಉತ್ತರ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಯಾವ ರೀತಿ ಉತ್ತರ ಕೊಟ್ಟರು, ಇವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಕೂಡ ಉತ್ತರ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ತಾಲೂಕಿನ ಜನ ಹೊರಗಿನ ನಾಯಕರನ್ನು ನಂಬೋದಿಲ್ಲ, ಅವರು ನಂಬಿಕೆಗೆ ಅರ್ಹರು ಅಲ್ಲ.
ಆ ಉತ್ತರವನ್ನು ನಮ್ಮ ತಾಲೂಕಿನ ಜನ ಇವತ್ತು ಸಾಯಂಕಾಲ ಕೊಡ್ತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ತಮ್ಮ ಪೆನಲ್ನಲ್ಲಿ ಎಷ್ಟು ಜನ ಬರ್ಬೋದು ಈ ಬಾರಿ?
ಹನ್ನೊಂದು ಜನ ಸ್ಪರ್ಧೆ ಮಾಡಿದ, ಹನ್ನೆರಡು ಜನ ಸ್ಪರ್ಧೆ ಮಾಡಿದ, ಹನ್ನೆರಡಕ್ಕೆ ಹನ್ನೆರಡು ಜನ ಗೆದ್ದು ಬರ್ತಾರೆ. ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆಗಳು, ಸನ್ಮಾನ್ಯ ರಾಜು ಕಾಗೆಯವರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆ, ಇವತ್ತು ವಿರೋಧ ಪಕ್ಷ ನಾಯಕರು ಹತಾಶೆಗೊಂಡು ಹತಾಶೆ ಮನೋಭಾವನೆಯಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಮ್ಮ ಜನ ಪ್ರಜ್ಞಾವಂತರಿದ್ದಾರೆ, ಇವರ ದೊಡ್ಡ ಭರವಸೆಗಳನ್ನು ನಂಬೋದಿಲ್ಲ. ಹನ್ನೆರಡು ಜನ ಖಂಡಿತವಾಗಿ ಗೆದ್ದು ಬರ್ತಾರೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾರೆ. ಈಗಾಗಲೇ ಒಂದು ಒಬ್ಬರು ಅಭ್ಯರ್ಥಿ ಅವಿರೋಧ ಆಯ್ಕೆಯಾಗಿದ್ದಾರೆ.
Okay sir, okay.
Thank you.